ಸರ್ ಬನ್ನಿ ಸರ್, ಪ್ಲೀಸ್ ಸರ್.
ಏ ಲೋಗೋ ಏನ್ ಲೋಗೋ ಲೆಸ್ ಹಾಕೋದು ಸರ್? ಹೇಳಿ ಸರ್. ಸರ್, ಈ ಕಡೆ ನೋಡ್ಕೊಂಡು ಮಾತಾಡಿ.
ಲೋಗೋ ಇಳ್ಸೋಣ.
59 ಮತಗಳು ಪೋಲಾಗಿದ್ವು. ಅದರಲ್ಲಿ 57 ನನಗೆ ಬಂದಿದೆ. ಇನ್ನೆರಡಿಗೆ ಆಪೋಸಿಟ್ ಅವ್ರಿಗೆ ಹೋಗಿದೆ. ಇದು 8ನೇ ಸಾರಿ ನನ್ನ ಚುನಾವಣೆ. ಇದು ಆಗಬಾರ್ದು ಆಗಿತ್ತು. ಕೆಲವು ಶಕ್ತಿಗಳು ಇದರಿಂದ ಒಂದು 3 ಜನ MLAಗಳೇ ಇದ್ದಾರೆ. 3 ಜನದು ಸೂಪರ್ MLA ಇದ್ದಾರೆ ನಮ್ಮ ಕೋಲಾರದಿಂದ ಒಬ್ಬರು ಗೋವಿಂದ ಗೌಡರು ಅಂತ. ಆಮೇಲೆ ನಮ್ಮ ಬಂಗಾರಪೇಟೆ MLA ಅವರು, ಆಮೇಲೆ ನಮ್ಮ KGF MLA ಅವರು, 3 ಜನನೂ ಸೇರಿಕೊಂಡು 2 ಓಟ್ ಹಾಕ್ಸಿದ್ದಾರೆ.
ಆಪೋಸಿಟ್ಗೆ.
ಆಪೋಸಿಟಲ್ಲಿ 2 ಓಟ್ ಬಿದ್ದಿದೆ. ಇವತ್ತು ಜನ MB ಕೃಷ್ಣಪ್ಪನವರು ಮಾಡಿದ್ದ ಒಂದು ಇದನ್ನು ತಿಳ್ಕೊಂಡಿದ್ದಾರೆ. ಇವತ್ತು ಬೇರೆ ಕಡೆ ಎಲ್ಲನೂ ದುಡ್ಡಿನ ವ್ಯವಹಾರಗಳು ನೋಡಿದ್ವು. ನಮ್ಮ ತಾಲೂಕಿನಲ್ಲಿ ಹೋಗಿ ಕೇಳಿ ಯಾರಿಗಾನ 1 ರೂಪಾಯಿ ಯಾರಾದ್ರೂ ನನ್ನ ಹತ್ರ ತೊಗೊಂಡಿದಾರ ಅಂತ. 8 ಎಲೆಕ್ಷನಿಂದ ಇವತ್ತರೆಗೂ ತಗೊಂಡಿಲ್ಲ. ನಾವು ಅದೇ ಥರ ಅವ್ರು ಕೆಲಸ ಮಾಡಿದ್ದೀರಿ. ಅವ್ರು ನನಗೆ ಅದೇ ಥರ ನನ್ನ ಸಾಕ್ಕೊಂಡು 8 ವರ್ಷ, 8ನೇ ಟರ್ಮ್ ಅಂದರೆ ಏನು ತಮಾಷೆ ಅಲ್ಲ ಜನ ಇವತ್ತಿನ ದಿವಸ ಓಟ್ ಹಾಕೋದಕ್ಕೆ. ಆದ್ದರಿಂದ ಇವೆಲ್ಲ ಭಾಳ ದಿವಸ ನಡೆಯೋದಿಲ್ಲ. ಇವೆಲ್ಲನೂ ಕಾಂಗ್ರೆಸ್ ಅಲ್ಲ ಅವರು ಇನ್ನೊಂದು ಇನ್ನೊಂದು ಒಂದು ಮಾತಾಡ್ತಾರೆ. ಇಂದಿರಾ ಗಾಂಧಿಯವರು 6 ವರ್ಷ ನಮ್ಮ ಮನೆಯಲ್ಲೇ ಇದ್ದಿದ್ದು, ಆಫೀಸ್ ಮಾಡ್ಕೊಂಡು 15 ಮಿನಿಟ್ ಸರ್ಪ್ಲೈಸ್ ಅಂತ. ನಾನು 8 ಜನ ಕಾಂಗ್ರೆಸ್ ಪ್ರೈಮ್ ಮಿನಿಸ್ಟರ್ಗಳ ಜೊತೆ ಇದ್ದೀನಿ ನಾನು. ನಮ್ಮ ಮನೆಯಲ್ಲಿ ಫೋಟೋಗಳಿದ್ದಾವೆ. ಆ ಥರ ನಾವು ಕಾಂಗ್ರೆಸ್ ಪಾರ್ಟಿ ಅಲ್ಲ ಅನ್ನೋ ಮಾತಿಗೆ ಬುದ್ಧಿ ಜನ ಇವತ್ತಿನ ದಿವಸ ಹೇಳ್ಕೊಟ್ಟಿದ್ದಾರೆ. ಮುಂದಕ್ಕಿದೆ, ಅದ್ರ ಪರಿಣಾಮಗಳೇನೇನಾಗುತ್ತದೆ ಅಂತಕ್ಕಂಥದ್ದು ಮುಂದಕ್ಕಿದೆ. ಅವರೇ ನೋಡಬೇಕಾಗಿ ಬರ್ತದೆ, ಅವರೇ ಅನುಭವಿಸ್ಬೇಕಾಗೂ ಬರ್ತದೆ.
57/2.
ಸರ್, MLA ಅವ್ರ ಪವರ್ ಅಷ್ಟೇನಾ? ಎರಡೇ ಮಾತಾಡೋಣ.
ಇನ್ನೊಂದಿಲ್ಲ, ನಾವು ಇಲ್ಲಿ ಬನ್ನಿ ಪ್ರೆಸ್ ಹತ್ರ ಇದೆ.
ಅದು ನೀವು ಯೋಚನೆ ಮಾಡಿ, ಇನ್ನು ಸ್ವಲ್ಪ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ, ಅವಾಗ ಗೊತ್ತಾಗುತ್ತೆ ತಮಗೆ. 3 ಜನ ಸೇರ್ಕೊಂಡು, ದೊಡ್ಡ ದೊಡ್ಡ ವ್ಯಕ್ತಿಗಳ 3 ಜನ ಸೇರ್ಕೊಂಡು 2 ಓಟ್ ಹಾಕ್ಸಿದ್ದಾರೆ. ಸುಮ್ಮನೆ ತೀಟೆ ಇಕ್ಬೇಕು ಅನ್ನೋ ಇದರಲ್ಲಿ ತೀಟೆ ಇಡೋದಕ್ಕೆ ಎಲ್ರಿಗೂ ಬರ್ತದೆ. ನಾವು ಹುಡ್ದಾಗಿಂದ ಅದರಲ್ಲೇ ಬೆಳೆದಿರೋದು, ನಾವೇನು ಗುಗ್ಗುಗಳಲ್ಲ ನಾವು. ಅದಕ್ಕೆ ಜನಕ್ಕೆ ಗೊತ್ತು ಯಾರು ಓಟ್ ಹಾಕ್ಬೇಕು ಅಂತ. ಅವರು ಅರ್ಥ ಮಾಡ್ಕೊಳ್ಳಿ. ನೀವು 57 ಓಟು ನನಗೆ ಹಾಕಿ 2 ಓಟ್ ಅವ್ರಿಗೆ ಹಾಕಿದಾರೆ ಅಂತ ಅಂದ್ರೆ ಅವ್ರು 3 ಜನಕ್ಕೂ ಸೇರ್ಕೊಂಡು ಇವತ್ತಿನ ದಿವಸ ಅದರಲ್ಲೇ ತಾವು ಅರ್ಥ ಮಾಡ್ಕೊಳ್ಳಿ. ನಾನು ನಮ್ಮ ಏನು ನನ್ನ ಮತದಾರರೇನಿದ್ದಾರೆ ಅವರ ಪಾದಗಳಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಅವ್ರು ನಾನು ಮತ್ತೆ ಇನ್ನೊಂದು 2 ಜನ್ಮ ಹುಟ್ಟು ಬಂದ್ರೇನು ನಾನು ಅವ್ರ ಋಣ ತೀರ್ಸೋಕ್ಕಾಗೋದಿಲ್ಲ. ಇವತ್ತು ಹೇಳ್ತೀನಿ, ಅವತ್ತು ಹೇಳ್ತಾ ಇದ್ದೀನಿ, ನಾಳೆನೂ ನಾನು ಇದನ್ನು ಹೇಳೋದು. ನಾನು ಯಾವತ್ತೂ ನಮ್ಮ ಮತದಾರರ ಪಾದಗಳ ಹತ್ರ ನಾನು ಇರ್ತೀನಿ.
ಸರ್, ಅಧ್ಯಕ್ಷ ಸ್ಥಾನಕ್ಕೆ
ಸ್ವಲ್ಪ ಈ ಕಡೆ.
ಕೈ ಬಿಡಿ ಸರ್, ನೀವೇನ್ ಸರ್? ನಾ ಆ ಕಡೆ ಕಲ್ಸ್ಬಿಡ್ತೀರಿ, ಒಳಕ್ಕೆ ಸ್ವಲ್ಪ ಇದೆ. ಇರೋಣ ಇರೋಣ, ಹೋಗೋಣ.
ಅಣ್ಣ.
ಇಲ್ಲ, ಹಿಂದೆ ಬರ್ರಿ. ಇರಿ ಸರ್, ಇರಿ ಸರ್. ಸರ್ ಹೇಳಿ ಸರ್, ಚುನಾವಣೆ ಸರ್ ಹೇಳಿ.
ಇಬ್ರು
ಹಾ, ಹೇಳಿ ಸರ್, ಹೇಳಿ.
ನಾನು ಹನುಮೇಶ್
ಇರೋಣ.
ನಾನು ಹನುಮೇಶ್ ಎಂದೂರು ಕ್ಷೇತ್ರದಿಂದ ರಮೇಶ್ ಕುಮಾರ್ ಬಣದಿಂದ, ಕಾಂಗ್ರೆಸ್ ಬಣದ ನಂತರ ರಮೇಶ್ ಕುಮಾರ್ ಬಣದಿಂದ ಎಲೆಕ್ಷನ್ ನಿಂತಿದ್ದೆ. ನನಗೆ 59 ಓಟ್ ಬಿದ್ದಿದೆ. ನಮ್ಮ ಎದುರಾಳಿಗಳಿಗೆ 24 ಓಟು, 25 ಓಟ್ ಬಿದ್ದಿದೆ. ಈ ಗೆಲುವು ನಾನು ರಮೇಶ್ ಕುಮಾರ್ ಪಾದಗಳಿಗೆ ಅರ್ಪಿಸುತ್ತೇನೆ. ಯಾಕಂದ್ರೆ ನಾನು ಇವತ್ತು ಈ ಮಟ್ಟದಲ್ಲಿ ನಾನು ರಾಜಕೀಯದಲ್ಲಿ ಬೆಳಿಬೇಕಾದ್ರೆ ರಮೇಶ್ ಕುಮಾರ್ ಸಾಹೇಬ್ ಇಲ್ದರೆ ಯಾವುದೇ ಕಾರಣಕ್ಕೂ ಆಗ್ತಿರ್ಲಿಲ್ಲ. ನನ್ನ ಜೀವನದಲ್ಲಿ ಉತ್ತಮ ಕೆಲಸಗಳು ಮಾಡಿದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ರಮೇಶ್ ಕುಮಾರ್ ಹೆಸರನ್ನು ಉಳಿಸ್ಕೊಂಡು ರೈತರಿಗೆ, ಹಾಲು ಉತ್ಪಾದಕರಿಗೆ ಹಾಗೂ ಎಲ್ಲರಿಗೂ ಸಹಾಯ ಮಾಡುತ್ತೇನೆ. ಈ ಗೆಲುವಿನಲ್ಲಿ ರಮೇಶ್ ಕುಮಾರ್ ಜೊತೆಗೆ ನಮ್ಮ ತಾಲೂಕಿನ ಹಿರಿಯ ಮುಖಂಡರುಗಳು, ಸ್ನೇಹಿತರು, ಹಾಲು ಉತ್ಪಾದಕರು, ಆ ವೋಟರ್ಸು ಹಾಗೂ ಎಲ್ಲ ನನ್ನ ಹಿತೈಷಿಗಳು ಪರೋಕ್ಷವಾಗಿ ಪಾರ್ಟಿ ಅನ್ನೋದು ನೋಡ್ದೇ ನನ್ನ ಬೆಂಬಲಿಸಿದ ಪ್ರತಿಯೊಬ್ಬರಿಗೂ ನಾನು ವಂದನೆಗಳು ಅರ್ಪಿಸುತ್ತೇನೆ. ಮತ್ತೊಮ್ಮೆ ಇದಕ್ಕೆ ಎಲ್ಲ ಕಾರಣ ನನ್ನ ಗುರುಗಳಾದ ರಮೇಶ್ ಕುಮಾರ್ ಅವರೇ ಕಾರಣ.
ಕೆ ಮಂಜು ಅಂತೇಳಿ ನಾನು ಅಡ್ಗಲ್ ಕ್ಷೇತ್ರದಿಂದ ಆಯ್ಕೆಯಾಗಿದ್ದೀನಿ. ಇವತ್ತು ಗೆಲುವು, ಈ ಗೆಲುವಿಗೆ ಕಾರಣ, ಮುಖ್ಯ ಕಾರಣ ನಮ್ಮ ರಮೇಶ್ ಕುಮಾರ್ ಸಾಹೇಬರು. ಅವರಿಲ್ಲ ಅಂದರೆ ನಾವಿಲ್ಲ. ಈ ಗೆಲುವು ಅವ್ರಿಗೆ ಅರ್ಪಿಸ್ತೀನಿ. ಯಾಕಂದರೆ ಅವರು ಏನು ಆಸೆ ಇದೆಯೋ, KCL ನೀರು ತಂದು ಯಾರು ನಮ್ಮ ನಿರುದ್ಯೋಗಿತನ ಇದ್ದು ವಲಸೆ ಹೋಗಿದ್ರು ಆಂಧ್ರ ನಮ್ಮ ಬೆಂಗಳೂರಿಗೆ ವಾಚ್ಮ್ಯಾನ್ ಕೆಲಸಕ್ಕೆ, ಮರಳಿ ಬಂದು ಪುನಃ ಹೈನುಗಾರಿಕೆ ಇಂಪ್ರೂವ್ ಮಾಡಿ ಅದರಿಂದ ಬದುಕಬೇಕಂತೇಳಿ ಏನು KCR ನೀರು ತಂದರು, ಆ ಆಸೆನ ನೆರವೇರ್ಸೋಕ್ಕೆ ನಮ್ಗೆ ಇವತ್ತು ವೋಟರ್ಸ್ ಮತದಾರರು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅದನ್ನು ನಾವು ಆಶೀರ್ವಾದ ಏನು ರೈತರು ನಮಗೆ ಕೊಟ್ಟಿದ್ದಾರೋ ಅದನ್ನು ಮುಂದಕ್ಕೆ ನಾವು ಅದೇ ರೀತಿ ಅವ್ರನ್ನ ನಾವು ಅನ್ಯೋನ್ಯವಾಗಿ ನಾವು ಡೈರಿಗಳೇನಿದೆಯೋ ಅದನ್ನು ಮತ್ತು ರೈತರನ್ನ ಏಳಿಗೆಗೆ ನಾವು ಅಭಿವೃದ್ಧಿ ಪಡಿಸ್ತಾ ಹೋಗ್ತೀವಿ. ಅದೇ ರೀತಿ ಇವತ್ತು ನಮ್ಮ ಓಟು ನನಗೆ 84 ಓಟ್ ಇದ್ದಿದ್ದು, ಅದರಲ್ಲಿ 51 ನನಗೆ ಕೊಟ್ಟಿದ್ದಾರೆ, ಎದುರಾಳಿಗೆ 33 ಕೊಟ್ಟಿದ್ದಾರೆ.
ಎಷ್ಟು ಓಟ್ ಪಡೆದಿದ್ದೀರಾ ಈ ಗೆಲುವಿಗೆ? 51. 50 33 ಅವರು
55 ಕೊಟ್ಟ ಎಲ್ಲ ಮತದಾರರಿಗೂ ಯಾವುದೇ ಪಕ್ಷ ಮರೆತು ನನಗೆ ಓಟ್ ಹಾಕಿದರೆ ಅವ್ರು ಯಾವುದೇ ಕೆಲಸ ಕಾರ್ಯಕ್ಕೆ ಬಂದಾಗ ಅವರೆಲ್ಲರೂ ಒಂದೇ ರೀತಿ ನೋಡ್ಕೊಳ್ತೀನಿ.
ಲೀಡ್ರು.
ಅದೇ ರೀತಿ ನಮ್ಮ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ರಾತ್ರಿ ಹಗಲು ನನಗೆ ದುಡಿದಿದ್ದಾರೆ. ನನ್ನ ಬೆಂಬಲ ನಿಂತ್ಕೊಂಡು ಅವರು ರಿಜಿಸ್ಟರ್ ಮಾಡಿದ್ರೆ ಅವ್ರಿಗೂ ಕೃತಜ್ಞತೆ ತಿಳಿಸ್ತಾ, ಇನ್ನು ಏನೇ ಕೆಲಸ ಕಾರ್ಯಗಳಿದ್ದೋ ನಮ್ಮ ರಮೇಶ್ ಕುಮಾರ್ ಮಾರ್ಗದರ್ಶನ ನಡ್ಕೊಂಡು ಹೋಗ್ತೀವಿ ಅಂತೇಳಿ ಈ ಸಂದರ್ಭ ತಿಳಿಸ್ತೀನಿ.
Okay sir.